ಮಾರಮ್ಮ, ಇಡೀ ಬ್ರಹ್ಮಾಂಡದಲ್ಲಿ ನಿನ್ನ ಭಕ್ತರಿಗೆ ಬೇಡಿದ ಭಾಗ್ಯವನ್ನು ಕೊಟ್ಟು ಕರುಣಿಸುವ ನೀನು, ದುಷ್ಟರ ಸಂಹಾರಣಿಯಾದ ನೀನು ಅಂದು ಶುಂಭ ನಿಶುಂಭನ ಕೊಂದು ಶಾಂಭವಿಯಾದಿ, ವಿಷ್ಣು ರೂಪಿಯಾದಿ. ತಾಯಿ, ಈ ಕಲಿಯುಗದ ಕಾಮಧೇನು ಕಲ್ಪವೃಕ್ಷದಂತೆ ನಿನ್ನ ಬಡವರಿಗೆ ಬೇಡಿದ ಭಾಗ್ಯವನ್ನ ಕೊಟ್ಟು, ಬೇಡಿದ ಬುತ್ತಿಯನ್ನ ಕೊಟ್ಟು ಕಾಪಾಡು ತಾಯಿ, ಕಾಪಾಡು. ಅಷ್ಟೇ ಅಲ್ಲ, ನನ್ನ ಮೈದುನ ಹಳ್ಳಿ ಹುಡುಗ, ಹಳ್ಳಿ ಹುಡುಗರ ಜೊತೆಗೂಡಿ ಕಬಡ್ಡಿ ಪಂದ್ಯಗಂತ ಹೋಗಿದ್ದಾನೆ. ಅವನಿಗೆ ಸಂಗೊಳ್ಳಿ ರಾಯನಂತ ಶಕ್ತಿಯನ್ನು ಕೊಟ್ಟು ಕಾಪಾಡು. ಅಷ್ಟೇ ಅಲ್ಲದೆ ಸಿಟಿಯಲ್ಲಿ ಓದ್ತಿರುವ ನನ್ನ ಕಿರಿಯ ಮೈದುನ ಅವನ ವಿದ್ಯಾಭ್ಯಾಸ ಸಂಪೂರ್ಣಗೊಳಿಸಿ ಅವನಿಗೆ ವಿಶ್ವೇಶ್ವರನಂತ ಬುದ್ಧಿಯನ್ನು ಕೊಟ್ಟು ಕಾಪಾಡು. ಇನ್ನು ನನ್ನ ಪತಿದೇವರು ಕಳಸ ಬಂಡೂರಿನ ಹೋರಾಟಕ್ಕಂತ ಯೋಜನೆ ನಡೆಸಿದ್ದಾರೆ. ಅವರಿಗೆ ಯಾವಾಗ್ಲೂ ಜಯವಾಗ್ಲಿ ಅಂತ ನಾನು ನಿನ್ನಲ್ಲಿ ಸರಿಗುದ್ದಿ ಬೇಡ್ಕೊಳ್ತೀನಿ ತಾಯಿ. ಜಯ ನೀಡುವಂತೆ ನಮಗೆ ಆಶೀರ್ವಾದ ನೀಡು.
ಸೀತಾ, ಸೀತಾ, ಮುಗಿಯೈತೆ ಮಹಾಮಾತೆ ದುರ್ಗಾಮಾತೆಯ ಪೂಜೆ.
ಬನ್ನಿ ಸ್ವಾಮಿ, ಈಗ ತಾನೇ ಮುಗೀತು. ನೀವೀಗ ಬಂದ್ರ ಮೊದಲು ಪ್ರಸಾದ ತೆಗೆದುಕೊಳ್ಳುವಂತೆ ಬನ್ನಿ. ಸ್ವಾಮಿ, ಹೌದು, ನೀವು ಹೋದ ಕೆಲಸ ಏನಾಯ್ತು?
ನೋಡು ಸೀತಾ, ಈ ಭಾರತ ದೇಶದಲ್ಲಿ ರೈತನು ಬೆನ್ನೆಲುಬು ಅಂತಾರೆ ಸರಿ, ರೈತನೇ ಉಸಿರು ಅಂತಾರೆ ಸರಿ, ಆದ್ರೆ ನನಗೆ ಮನಸ್ತಾಪ ಆಗತ್ತಂದ್ರೆ ಇದೆಲ್ಲ ಸುಳ್ಳು ಸೀತಾ.
ಯಾಕೆ ಸ್ವಾಮಿ, ಯಾಕೆ ನೀವು ಈ ರೀತಿ ಮಾತನಾಡ್ತಾ ಇದ್ದೀರಾ?
ಮತ್ತೆ ಮಾತನಾಡಬೇಕು ಸೀತಾ. ಅಷ್ಟ ಆಸದಿಂದ ಮೆರೆಯುತ್ತಿರುವ ರಾಜಕಾರಣಿಗಳ ದರ್ಬಾರಕ್ಕೆ ಸಿಲುಕಿ ಕಣ್ಣೀರಿಡುವಂತಾಗಿದೆ, ಕಣ್ಣೀರಿಡುವಂತಾಗಿದೆ. ಅಂತಹದರಲ್ಲಿ ಮನೆ ಮನೆಗೆ ಯುವಕರೆಲ್ಲರೂ ಸೇರಿ ರೈತ ಸಂಘ ಕಟ್ಟಿ ಹೋರಾಟ ಮಾಡಿದರು. ಆ ರಾಜಕಾರಣಿಗಳ ಮನೆಯ ಮುಂದೆ ಕುಳಿತು ಹೋರಾಟ ಮಾಡಿದ್ರ ಅವರ ಮಾತ ಆಶ್ವಾಸನೆ, ಭರವಸೆ. ಈ ನಮ್ಮ ರಾಜ್ಯದಲ್ಲಿ ಪ್ರಶಾಂತ ಗೌಡನಂತ ವಿಷಜಂತು ಇರುವಾಗ ನಮ್ಮ ಅಂತ ರೈತರಿಗೆ ಎಲ್ಲಿದೆ ನೆಮ್ಮದಿ, ಎಲ್ಲಿದೆ ಸಾಂತ್ವನ ಸೀತಾ, ಎಲ್ಲಿದೆ ಸಂತೋಷ?
ಅಂದ್ರೇನು ಸ್ವಾಮಿ ನಿಮ್ಮ ಮಾತಿನ ಅರ್ಥ? ರೈತರ ಬಾಳಿಗೆ ಬೆಂಕಿಯ ಸುರಿಮಳೆಯನ್ನ ಸುರಿದು, ರೈತರ ಕೋಳಿಗೆ ನೇಣು ಹಗ್ಗವನ್ನ ಬಿಗಿದು ನೀರಿಲ್ಲದ ಬಾವಿಗೆ ನೂಕಿದ್ದಾರೆ ಸ್ವಾಮಿ ಜನ.
ಹೌದು ಹೌದು ಸೀತಾ, ಹೌದು.
ಮೂರು ನಾಲ್ಕು ವರ್ಷಗಳಿಂದ ಮಳೆ ಇಲ್ಲ, ಬೆಳೆ ಇಲ್ಲ, ತುತ್ತ ಕೂಲಿಗೂ ಗಂಜಿಗೂ ಗತಿ ಇಲ್ಲದಂತ ಈ ಪರಿಸ್ಥಿತಿಯಲ್ಲಿ ಆ ಪ್ರಶಾಂತಗೌಡ ಹತ್ತು ಸಾವಿರ ರೂಪಾಯಿ ಕೊಟ್ಟ ಒಂದು ಲಕ್ಷ ಬಡ್ಡಿ ಹೇರಿ ನಮ್ಮ ಅಂತ ರೈತರು ದುಡಿಸಿಕೊಳ್ಳುತ್ತಿದ್ದಾನೆ ಆ ಪ್ರಶಾಂತ ಗೌಡ. ಅದು ಅಲ್ಲದೆ ಕಳಸಾ ಬಂಡೂರಿ ಯೋಜನೆ ಏನಾದ್ರೂ ಮಂಜೂರಿ ಆದರೆ, ಯಶಸ್ವಿ ಆದರೆ ತನ್ನ ಅರಮನೆಗೆ ಆಳ ಕಾಳ ಇಲ್ಲ ಅಂತ ಪ್ರತಿಯೊಂದು ಅಡ್ಡ ಬಂದ.
ಹೌದು, ಇಪ್ಪತ್ತೈದು ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಗಳು ಕೂಡ ನಿಮ್ಮಂತೆ ಹೋರಾಟ ಮಾಡಿದ್ರು, ತಮ್ಮ ಪ್ರಾಣವನ್ನೇ ಕಳ್ಕೊಂಡು. ಎಲ್ಲಿ ನಿಮಗೇನಾದ್ರೂ ಹೆಚ್ಚು
ಮುಚ್ಚು ಬಾಯಿಸಿದ ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯು ಬದುಕುವ ಹಕ್ಕಿದೆ. ಅಂತಾದರಲ್ಲಿ ಏನಾದರೂ ನನ್ನ ಮೈ ಮುಟ್ಟಲು ಬಂದರೆ ನರಸಿಂಹನಂತೆ ಹರಿದು ತಿನ್ನುವ ಹುಲಿ ಅಂತ ನನ್ನ ತಮ್ಮರಕ್ಕಾಗಿ ನೀ ಯಾಕೆ ಭಯ ಪಡ್ತಿ?
ಸ್ವಾಮಿ, ನಿಮ್ಮಂತ ಪತಿಯನ್ನ ಪಡಿಬೇಕು ಅಂದ್ರೆ ನಾನು ಪುಣ್ಯ ಮಾಡಿರ್ಬೇಕು ಸ್ವಾಮಿ. ರೀ, ನಿಮ್ಮ ಮನಸ್ಸು ಗಟ್ಟಿ ಬಂಗಾರ. ನಿಮ್ಮ ಒಂದೊಂದು ಮಾತುಗಳು ಕೂಡ ಹಸುಗುಲುಸಿಗೆ ಹಾಲು ಕೂರಿಸಿದಂತಾಯ್ತು ಸ್ವಾಮಿ.
ಏ ಹುಚ್ಚಿ, ಈ ಜಗತ್ತಿನಲ್ಲಿ ಎಲ್ಲರೂ ನನ್ನ ಅಕ್ಕರೆಯಿಂದ ಕಂಡರೆ ಅವರೇ ನನಗೆ ಬಂಧು ಬಳಗ ಅಣ್ಣ ತಮ್ಮರ. ಒಲವು ಗೆಲುವು ಸೋಲಿನ ಆಟ ಬಲ್ಲವರು ಯಾರು ಇಲ್ಲ ಸೀತಾ, ಯಾರು ಇಲ್ಲ.
ಸ್ವಾಮಿ, ಅದಕ್ಕೆ ಹೇಳ್ತಾರಲ್ಲ, ಸತ್ಯಕ್ಕೆ ಶರಣಾಗಬೇಕು, ಅನ್ಯಾಯ ಕಂಡ್ರೆ ದೂರ ಆಗ್ಬೇಕು ಅಂತ. ನ್ಯಾಯ ಅನ್ಯಾಯದಿಂದ ದೂರವಿರುವ ಗುಣದವರು ನೀವು.
ಛೇ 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 ಛೇ, ಹಿಂಗೇ ಹೇಳ್ಕೊತ ನಿಲ್ತಾರೋ? ಕೈ ತುಂಬ ಹಸಿರು ಬಳೆ ತೊಟ್ಟ, ಆ ಹಸಿರು ಕುಬ್ಬಸ ತೊಟ್ಟ ಹೀಗೆ ಹೇಳ್ತೀವೋ ಏನ್? ನನ್ನ ಹಸಿದ ಒಡಲಿಗೆ ಏನಾದ್ರೂ ಒಂದ್ ಸ್ವಲ್ಪ
ನಿಮ್ಮ ತಮ್ಮಂದ್ರು ಅಂದ್ರೆ ನನ್ನ ಮೈದುಂಬ ಬರೋವರೆಗೂ ನೀವು ಸ್ವಲ್ಪ ಸುಮ್ಮನಿರ್ಬೇಕು, ಅಲ್ಲಿವರೆಗೂ ಊಟ ಮಾಡುವ ಹಾಗಿಲ್ಲ.
ಆದ್ರೆ ಅಲ್ಲಿವರೆಗೆ ನಿಮ್ಮ ಮಧುರ ಕಂಠದಿಂದ ಒಂದು ಹಾಡು ಹಾಡಿದ್ರ
ಆಹಾ, ಆಸೆ ನೋಡಿ, ಆಸೆ ನೋಡಿ, ವಯಸ್ಸಾದ್ರೂ ಇನ್ನೂ ಹಾಡಿ ಕುಣಿಬೇಕನ್ನೋ ಆಸೆ ಅಲ್ಲ ನಿಮಗೆ?
ಹುಚ್ಚಿ ಅನ್ನುವ ಕುಳಿಯೋರ್ತಾರ.
ಹಾಗೆ ಆಗ್ಲಿ ಸ್ವಾಮಿ, ಕನಸುಗಳು ನನಸಾಗ್ಲಿ, ಮನಸ್ಸುಗಳು ಜೊತೆಯಾಗ್ಲಿ. ನಾನು ಯಾವತ್ತೂ ನಿಮ್ಮನ್ನ ಮರೆಯುವುದಿಲ್ಲ.
ನಿನಗಾಗಿ ನಿನಗಾಗಿ. ನಿನಗಾಗಿ ಕೊನೆವರೆಗೂ ನನ್ನೊಲವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀನೇಡೋ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.